ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. G S T ಬಂದ್ಮೇಲೆ ತುಂಬಾ ಜನಕ್ಕೆ ದರಗಳ ಮೇಲೆ ಸಿಕ್ಕಾಪಟ್ಟೆ ಕನ್ಫ್ಯೂಷನ್. ಅಂದ್ರೆ ಯಾವ ವಸ್ತುವಿಗೆ ಎಷ್ಟು ತೆರಿಗೆ ಹಾಕ್ತಾರೆ, ಹಾಗೆ ಯಾವ ವಸ್ತು ಎಷ್ಟು ಬೆಲೆ ಇದೆ, ಯಾವುದು ಕೂಡ ಗೊತ್ತಾಗಲ್ಲ, ತುಂಬಾನೇ ಕನ್ಫ್ಯೂಸ್ ಆಗತ್ತೆ. ಇನ್ನು ನಿಮ್ಗೋಸ್ಕರ ಇದೀಗ ಬರ್ತಾ ಇದೆ ಒಂದು G S T app. ಈ ಆಪ್ ಇಂದ ನೀವು G S ಟಿಯ ದರಗಳನ್ನ ಕಂಡುಹಿಡ್ಕೋಬಹುದು. ಅದೇನು ಅದರ ಡೀಟೇಲ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಬಂತು ನೋಡಿ G S T ದರ ಕಂಡುಹಿಡಿಯೋ ಆಪ್. ಹೌದು, ಇತ್ತೀಚೆಗೆ ಜಾರಿಗೊಂಡಿರುವ ಸರಕು ಮತ್ತು ಸೇವಾ ತೆರಿಗೆಯಿಂದ ಪರಿಕರ ಸಾಮಗ್ರಿಗಳಲ್ಲಿ ಆದ ದರಗಳ ಬದಲಾವಣೆಯಲ್ಲಿನ ಗೊಂದಲಗಳನ್ನು ನಿವಾರಿಸಲು ಕೇಂದ್ರ ಸರ್ಕಾರ ಹೊಸತೊಂದು ಆಪ್ ಅನ್ನ ಬಿಡುಗಡೆ ಮಾಡಿದೆ. ಕೇಂದ್ರ ಹಣಕಾಸು ಇಲಾಖೆ ಸಚಿವ Arun Jaitley ಅವರು ದೆಹಲಿಯಲ್ಲಿ ಇದನ್ನ ಬಿಡುಗಡೆಗೊಳಿಸಿದ್ರು. G S T Rate Finder ಎಂಬ ಹೆಸರನ್ನೇ ಹೊಂದಿರುವ ಈ ಅಪ್ಲಿಕೇಶನ್ ನಿಂದಾಗಿ ಜನರಿಗೆ ತಾವು ಕೊಳ್ಳಲಿರುವ ಸರಕು ಅಥವಾ ಸಾಮಗ್ರಿಗಳ ಬೆಲೆಯ ಹಿಂದಿನ ಹಾಗೂ ಈಗಿರುವ ಬೆಲೆಯ ವ್ಯತ್ಯಾಸಗಳನ್ನ ತಿಳಿಯುವ ಅನುಕೂಲ ಕಲ್ಪಿಸುತ್ತೆ ಅಂತ ಹೇಳಲಾಗಿದೆ. ಸದ್ಯಕ್ಕೆ ಆಂಡ್ರಾಯ್ಡ್ ಆಪರೇಟಿಂಗ್ ಸಿಸ್ಟಮ್ ಇರುವ ಮೊಬೈಲ್ಗಳಿಗೆ ಈ ಆಪ್ ದೊರೆಯುತ್ತಿದ್ದು, ಶೀಘ್ರದಲ್ಲೇ ಐಒಎಸ್ಗೂ ಈ ಆಪ್ ಲಭ್ಯವಾಗಲಿದೆ ಅಂತ ಹೇಳಲಾಗಿದೆ. ಸೊ ಕೇಳಿಸ್ಕೊಂಡ್ರಲ್ಲ, ಯಾರೆಲ್ಲ ಆಂಡ್ರಾಯ್ಡ್ ಆಪರೇಟಿಂಗ್ ಸಿಸ್ಟಮ್ ಅನ್ನ ಯೂಸ್ ಮಾಡ್ತಾ ಇದ್ದೀರಾ ನಿಮ್ಮ ಮೊಬೈಲ್ಗಳಲ್ಲಿ, ಅವರೆಲ್ಲ ಖಂಡಿತ G S T Rate Finder ಅನ್ನೋ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ ಅಂಡ್ G S T ಅಲ್ಲಿ ಆಗಿರೋ ಪ್ರೈಸಸ್ ನ ಚೇಂಜಸ್ ಅನ್ನ ನೀವೇ ಸ್ವತಃ ತಿಳ್ಕೊಬಹುದು. ಸೊ ಗೊತ್ತಾತಲ್ಲ, G S T Rate Finder app ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ, G S T prices ಅನ್ನ ತಿಳ್ಕೊಳ್ಳಿ. ಇದ್ರ ಬಗ್ಗೆ ನಿಮ್ಗೆ ಏನಾದ್ರೂ ಹೇಳ್ಬೇಕಂತ ಅನ್ಸ್ತಾ ಇದೆಯಾ? ಧಾರಾಳವಾಗಿ ನಿಮ್ಮ ಒಪಿನಿಯನ್ಸ್ ಅನ್ನ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.